ಸುದ್ದಿಗೊಂಚಲಿಗೆ ಸ್ವಾಗತ. ಕುಡ್ಲ ವಿಧಾನಸಭಾ ಕ್ಷೇತ್ರ ಪಂಡ ಕುಡ್ಲ ಮಂಡಲ ಸೇರಿನಂಚ ದಕ್ಷಿಣ ಕನ್ನಡ ಜಿಲ್ಲೆಡ್ ಬಿಜೆಪಿದ ಭಿನ್ನಮತ ಮಲ್ಲ ರೀತಿಡ್ ಸ್ಫೋಟ ಆತಂಡು. ಸುಳ್ಯ ಬಿಜೆಪಿ ಕಚೇರಿಗೆ ಬೀಗ ಪಾಡುನ ಘಟನೆ, ಬಂಟ್ವಾಳಡ್ ಘಟಸ್ಫೋಟ ವರದಿಯಾತಂಡು.
ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಸಮಿತಿದ ಭಿನ್ನಮತ ಮಲ್ಲ ರೀತಿಡ್ ಸ್ಫೋಟ ಆತಂಡು. ಕುಡ್ಲ ವಿಧಾನಸಭಾ ಕ್ಷೇತ್ರ ಪಂಡ ಕುಡ್ಲ ಮಂಡಲ ಬಿಜೆಪಿ ಸಮಿತಿಡ್ಲ ಭಿನ್ನಮತ ಅಪಸ್ವರ ಗುಂಪುಗಾರಿಕೆದ ಪುಗೆ ಉಲಾಯ್ದು ಉಲಯೆ ಗುಮುಲೊಂದೇ ಇತ್ತಂಡು. ಇತ್ತೆ ಅವಲ ಮಲ್ಲ ರೀತಿಡ್ ಸ್ಫೋಟ ಆಪ್ನ ತೋಜಿದು ಬೈದಂಡು. ಸುಳ್ಯ ಬಿಜೆಪಿ ಸಮಿತಿ ಕಚೇರಿಗ್ ಬೀಗ ಪಾರ್ದು ಅಲ್ಪದ ಪ್ರಮುಖರು ಇಂದು ಸರಿಯಾಪಿ ಮುಟ್ಟ ತಂಕ್ಲಿನ ಸಹಕಾರ ಇಜ್ಜಿ ಪಂಡದು ಬಹಿರಂಗ ಹೇಳಿಕೆನೆ ಕೊಡ್ತೇರು. ಅಂಚನೆ ಬಂಟ್ವಾಳ ಬಿಜೆಪಿ ಸಮಿತಿಡ್ಲ ಮಲ್ಲ ಮಟ್ಟದ ಅಂತರ ಅಪಸ್ವರ ಕೇಂದ್ರ ಬೈದಂಡು. ಬಂಟ್ವಾಳಡ್ಲ ತಂಕ್ಲಿನ ಕಾರ್ಯಕಾರಿ ಸಮಿತಿದ ಪುದರ್ನ ಕಡೆಗಣಿಸಾದ್ ಬಿಜೆಪಿಗ್ ದೂರ ಉಂತುದಿತ್ತಿನ ವ್ಯಕ್ತಿನ ಅಧ್ಯಕ್ಷರಾದ ಆಯ್ಕೆ ಮಲ್ತಿನ ವಿರುದ್ಧ ಬಂಟ್ವಾಳದ ಪ್ರಮುಖರು ಮಲ್ಲ ರೀತಿಡ್ ಅಪಸ್ವರ ದೇದೇರು. ಇಂದತ ವಿರುದ್ಧ ಪ್ರಮುಖರೇನು ಭೇಟಿ ಮಲ್ತದ ತಂಕ್ಲಿನ ಅಸಮಾಧಾನನ ತೋಜಾದೇರು. ಕುಡ್ಲ ಮಂಡಲ ಬಿಜೆಪಿ ಪಂಡ ಕುಡ್ಲ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಸಮಿತಿಡ್ಲ ಮಲ್ಲ ರೀತಿದ ಅಂತರದ ಭಿನ್ನಸ್ವರ ತೋಜಿದ ಬೈದಂಡು. ಮಂಡಲದ ಅಧ್ಯಕ್ಷರಾದ ಆಯ್ಕೆಯಾಯಿನಾರು ಈತನೇಟ ಒವ್ವೆ ಬೂತ್ ವಾರ್ಡ್ ಸಮಿತಿಡ್ಲ ಇಚ್ಚಾಂದಿನಾರು ಅಧ್ಯಕ್ಷೆ ಆವಂದಿನಾರು ಪನ್ಪಿನ ಅಸಮಾಧಾನದ ಒಟ್ಟಿಗೆ ಈತನೇಟ ಬಿಜೆಪಿಗೆ ಬೋರ್ಡಾದ ಬೆಗರ್ ಸೀಂಟದ ಬೆಂದಿನಕ್ಲಿನ ಕಡೆಗಣಿಸಾದಿರು ಪನ್ಪಿನ ಅಸಮಾಧಾನಲ ತೋಜಿದ ಬೈದಂಡು. ಐತಾರ ನಡತಿನ ಬಿಜೆಪಿದ ಮಂಡಲ ಸಭೆಟ್ ಈ ಅಸಮಾಧಾನ ಅಪಸ್ವರ ತೋಜಿದು ಬತ್ತಂಡು. ಒಟ್ಟು 230 ಜನ ಉಪ್ಪೊಡಾಯಿನ ಸಭೆಟ್ ಕೇವಲ 40 ಜನ ಮಾತ್ರ ಪಾಲ್ಪಡೆದಿದ್ದರು. 14 ಜನ ಉಪ್ಪೊಡಾಯಿನ ಕಾರ್ಯಕಾರಿ ಸಮಿತಿಡು ಕೇವಲ ಓರಿ ಮಾತ್ರ ಭಾಗವಹಿಸ್ತಿತ್ತಿರು ಪನ್ಪಿನವೇ ಅಸಮಾಧಾನದ ಪುಗೆ ಮಲ್ಲ ರೀತಿಡು ಉಂಡು ಪನ್ಪಿನೇನು ತೋಜಾತನ ಪಂಡದು ಪ್ರಮುಖ ಕಾರ್ಯಕರ್ತೆಯರ್ನ ಅಭಿಪ್ರಾಯ. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಸಮಿತಿಯ ಅಧ್ಯಕ್ಷರಾದ ನಿಯುಕ್ತಿ ಆಯಿಬೊಕ್ಕ ಜಿಲ್ಲಾ ಅಧ್ಯಕ್ಷರು ಸತೀಶ್ ಕುಂಪಲರೆನ ಕುಡ್ಲ ಮಂಡಲದ ಸುರುತ ಸಭೆ ಅಂಚನೆ ಕುಡ್ಲ ಮಂಡಲದ ಅಧ್ಯಕ್ಷರನೆಲ್ಲ ಸುರುತ ಸಭೆ ಎಂದು ಅಂಚಾದ ಈ ರೀತಿದ ಅಸಮಾಧಾನನು ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಸಮಿತಿ ಅಧ್ಯಕ್ಷರು ಸತೀಶ್ ಕುಂಪಲ ವಾರೀತಿ ಎದುರಿಸಾವೇರು ಮಾತೆರೆಲ್ಲ ಎಂಚ ಒಗ್ಗಟ್ಟು ಕೊನಪೇರ್ ಪನ್ಪಿನವು ಮಲ್ಲ ಸವಾಲ್ದ ವಿಷಯ.